Hi hello friends, welcome back to my channel. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಕೆಲವರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಿ. ಈಗ ಕತೆಗೆ ಹೋಗೋಣ. ಅರ್ಜುನ್, ನೋಡೋಣ ಬಾಯಿ ತೆಗಿ, ಅಷ್ಟರಲ್ಲಿ ನನ್ನ ಬಾಯಿಯಿಂದ ನಿನ್ನ ಬಾಯಿಗೆ ಲಾಕ್ ಮಾಡಿ ಬಿಡ್ತೀನಿ. ಗಾಬರಿಯಾಗಿ ಅವನ ಮುಖ ನೋಡಿದಾಗ ಆರು ಅರ್ಜುನ್ ನಗುತ್ತಾ, ಕೂಗ್ತೀಯಾ? ಎಲ್ಲಿ ಕೂಗು ನೋಡೋಣ. ಇಲ್ಲ ಕೂಗಲ್ಲ ಬಿಡಿ ಪ್ಲೀಸ್, ಲೇಟ್ ಆಗುತ್ತೆ, ಅಂಕಲ್ಗೆ ಮಸಾಜ್ ಮಾಡಬೇಕು. ಯಾಕೆ ಕಿಸ್ ಕೊಡೋದಕ್ಕೆ ಮನ್ಸಿಲ್ವಾ? ತಲೆ ತಗ್ಗಿಸಿ ಆರು ಇಲ್ಲ ಎಂದು ಹೇಳಿ ತಲೆ ಅಲ್ಲಾಡಿಸುವಳು. ಹ್ಞೂ ಸರಿ ಹೋಗು ಎಂದು ಬಿಟ್ಟಾಗ ಅಲ್ಲಿಂದ ಎದ್ದು ಮುಖ ತೊಳೆದು ವೆಂಕಟೇಶ್ ರೂಮಿಗೆ ಹೋಗಿ ಮಸಾಜ್ ಮಾಡಿ ಬರುವಾಗ ಸ್ವೀಟಿ ಟೆರೆಸ್ ಮೇಲೆ ಕರೆದುಕೊಂಡು ಹೋಗಿ ಅಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ತೋರಿಸುವಳು. ಅದನ್ನು ನೋಡುತ್ತಾ ನಿಂತಾಗ ಅಲ್ಲಿಗೆ ಪವನ್ ಬಂದು ಆರುನ ಮಾತಾಡಿಸುವಾಗ ಆರು ಮಾತನಾಡಲು ಮನಸ್ಸಿಲ್ಲದೆ ಅಲ್ಲಿಂದ ತೆರಳುವಳು. ಸ್ವೀಟಿ ಮುಂದೆ ಓಡುತ್ತಾ ಹೋಗುವಳು. ನಂತರ ಆರು ಹೋಗಬೇಕಾದಾಗ ಅವಳಿಗೆ ಪವನ್ ಅವಳಿಗೆ ಅಡ್ಡಲಾಗಿ ನಿಂತು, ಯಾಕೆ ಆಗ್ಲೇ ಹೊರಟೆ, ನನ್ನ ಜೊತೆ ಮಾತಾಡಲ್ವಾ? ಮಾತಾಡಕ್ಕೆ ಏನು ವಿಷಯ ಇಲ್ಲ, ದಾರಿ ಬಿಡಿ, ನಾ ಹೋಗ್ಬೇಕು ಅಂತಾಳೆ ಆರು. ಏನು ಇಬ್ಬಿಬ್ರು ಗಂಡಂದಿರಂತೆ ನಿಂಗೆ, ನಂಗೂ ಒಂದಿನ ಹೆಂಡ್ತಿ ಆಗ್ತೀಯಾ ಎಂದು ಅವಳ ಕೆನ್ನೆ ಸವರುವಾಗ ಅಲ್ಲಿಗೆ ಗೀತಾ ಬಂದು ಜೋರಾಗಿ ಬಾವ ಅಂದಾಗ ದೂರ ಸರಿದು ನಿಲ್ಲುವನು. ನಂತರ ಆರು ಅಲ್ಲಿಂದ ರೂಮಿಗೆ ಓಡಿ ಬಂದು ಬಾಗಿಲು ಹಾಕಿ ನಿಂತಾಗ ಅರ್ಜುನ್, ಯಾಕೆ ಮುಖ ಎಲ್ಲ ಬೆವರ್ತಾ ಇದೀಯಾ, ಏನಾಯ್ತು, ಓಡಿ ಹೋಗಿ ಅರ್ಜುನ್ ತಬ್ಬಿಕೊಂಡು ಅಳುವಳು. ತಾನು ತಬ್ಬಿಕೊಂಡು ಅವಳ ಬೆನ್ನು ಸವರಿ, ಯಾಕೆ ಇಷ್ಟು ಹೆದರಿದ್ದೀಯಾ, ಏನಾಯ್ತು, ಏನನ್ನ ನೋಡಿ ಭಯ ಪಡ್ತಿದ್ದೀಯಾ? ನಂತರ ಪವನ್ ಇಬ್ಬರು ಗಂಡಂದಿರು ಅಂದ ಮಾತು ನೆನಪಾಗಿ ಅರ್ಜುನ್ನ ಬಿಟ್ಟು ದೂರ ಸರಿದು ನಿಲ್ಲುವಳು. ಅರ್ಜುನ್ ಗಾಬರಿಯಾಗಿ ಆರು ಅಂದಾಗ ಅಲ್ಲಿಂದ ಬಾತ್ರೂಮ್ಗೆ ಹೋಗುವಳು. ನಂತರ ಬಾಗಿಲು ತೆಗೆದಾಗ ಅಲ್ಲಿ ಗೀತಾ ನಿಂತದ್ದು ನೋಡಿ ಗೀತಾ, ಆರು ಗಾಬರಿಯಾಗಿದ್ದಾಳೆ, ಯಾಕೆ ಏನಾಯ್ತು? ಅದು ಅದು ಏನಿಲ್ಲ ಸಚಿ, ಒಂದು ಪ್ಲಾಸ್ಟಿಕ್ ಹಾವು ತೋರಿಸಿ ಹೆದರಿಸಿದ್ದಾನೆ, ಅದಕ್ಕೆ ಅವರು ಅಷ್ಟೊಂದು ಗಾಬರಿಯಾಗಿದ್ದಾರೆ ಅಷ್ಟೇ. ಓ ಹೌದಾ, ನಾ ಎಲ್ಲೋ ಯಾರೋ ಏನೋ ಅಂದಿದ್ದಾರೆ ಅನ್ಕೊಂಡೆ. ಎಲ್ಲಿ ಸಚಿ, ನಾನೇ ಬುದ್ಧಿ ಹೇಳ್ತೀನಿ, ಇಂಥ ಮಂಗನಾಟ ಬಿಡು ಅಂತ. ಬೇಡ ಅಣ್ಣ, ಅವ್ರ ಅಪ್ಪನೇ ಹೇಳಿ ಹೊಡೆದಿದ್ದಾನೆ, ಮತ್ತೆ ನೀ ಯಾಕೆ ಸುಮ್ಮನೆ, ಇನ್ನೂ ಚಿಕ್ಕವನು, ನಾ ಅತ್ತಿಗೆಗೆ ಸಮಾಧಾನ ಮಾಡ್ತೀನಿ, ನೀನು ಟಿಫನ್ ಮಾಡು ಹೋಗು, ನಾ ಹೇಳ್ತೀನಿ, ನೀ ಹೋಗು. ಹ್ಞೂ ಸರಿ ಎಂದು ಅರ್ಜುನ್ ಟಿಫನ್ ಮಾಡಲು ತೆರಳುವಾಗ ಗೀತಾ ರೂಮ್ ಬಾಗಿಲು ಹಾಕಿ ಬಾತ್ರೂಮ್ ಕದ ಬಡಿದು, ನಾನು ಅತ್ತಿಗೆ ಗೀತಾ ಬಾಗಿಲು ತೆಗೀರಿ, ಅಣ್ಣ ಇಲ್ಲ ಎಂದಾಗ ಬಾಗಿಲು ತೆಗೆದು ಗೀತಾ ತಬ್ಬಿಕೊಂಡು ಅಳುವಳು. ಅತ್ತಿಗೆ ಏನೂ ಆಗಲ್ಲ, ಅವನ ಕಡೆಯಿಂದ ಏನೂ ಮಾಡೋಕ್ಕೆ ಆಗಲ್ಲ, ನೀವು ಭಯ ಪಡಬೇಡಿ. ಆದರೂ ಗೀತಾ, ಅವನು ಅಂದ ಮಾತು ನಿಜಾನೇ ಅಲ್ವಾ? ನಿಮ್ಮ ಅಣ್ಣ ಮಾಡಿದ ಕೆಲಸದಿಂದ ನಾನು ಎಲ್ಲರಿಂದ ತಲೆ ತಗ್ಗಿಸ್ಬೇಕು, ಈ ಪರಿಸ್ಥಿತಿ ಬರುತ್ತೆ ಅಂತ ಮದುವೆ ವಿಷಯಕ್ಕೆ ಹೋಗಿದ್ದಿಲ್ಲ ನಾನು. ಖುಷಿ ಅನ್ನೋದೇ ಇಲ್ಲ ನನ್ನ ಜೀವನದಲ್ಲಿ. ನಿಮ್ಮಣ್ಣ ನನಗೆ ಖುಷಿ ಕೊಡೋಕೆ ಹೋಗಿದ್ದಾರೆ, ಆದರೆ ಇಂಥ ಜನ ಅದನ್ನು ಕಿತ್ಕೊಳ್ಳೋಕೆ. ಮತ್ತೆ ಕಣ್ಣೀರು ಬರುವಾಗ ಈಗ ಸುಮ್ಮನಾಗಿ ಏನೂ ಆಗಲ್ಲ, ನಾ ಹೇಳ್ತೀನಿ ಇವತ್ತು ಅಣ್ಣನ ಮುಂದೆ. ಹೀಗೆ ಬಿಟ್ಟರೆ ಅವನ ಆಟ ಇನ್ನೂ ಹೆಚ್ಚಾಗುತ್ತೆ. ಅವನು ಇನ್ನೂ ಉರಿತಾನೆ. ಅವನಿಗೆ ಇವತ್ತೇ ಒಂದು ಗತಿ ಕಾಣಿಸೋಣ. ಅದಕ್ಕೆ ಆರು ಬೇಡ, ಅವನು ಮೊದಲೇ ಈ ಮನೆ ಅಳಿಯ, ನಾನು ಈಗ ಬಂದೋಳು, ನನ್ನ ಮಾತನ್ನ ಯಾರು ನಂಬ್ತಾರೆ? ಬೇಡ, ಅವನು ಇರೋವರೆಗೂ ಹುಷಾರಾಗಿ ಇದ್ರೆ ಸಾಕು. ಅವನು ಯಾವಾಗ ಹೋಗೋದು? ಇವತ್ತೇ ಹೋಗ್ತಾರೆ ಅತ್ಗೆ, ಅಕ್ಕನ ಕರೀಲಿಕ್ಕೆ ಬಂದಿದ್ದಾನೆ. ಹ್ಞೂ ಸರಿ, ಅವನು ಹೋಗೋವರೆಗೂ ಸುಮ್ಮನೆ ಇದ್ದು ಬಿಡೋಣ. ನನಗೂ ಏನೂ ಗೊತ್ತಿಲ್ಲ, ನೀನು ಏನೂ ಗೊತ್ತಿಲ್ಲದಂಗೆ ಇದ್ಬಿಡು. ಈಗ ನಿಮ್ಮ ಅಣ್ಣನಿಗೆ ಏನು ಹೇಳಿದ್ದೀಯಾ? ಸಚಿ ನಿಮಗೆ ಪ್ಲಾಸ್ಟಿಕ್ ಹಾವು ತಗೊಂಡು ಹೆದರಿಸಿದ್ದಾನೆ ಅಂತ ಹೇಳಿದ್ದೀನಿ. ಸರಿ, ನಾನು ಹಾಗೆ ಹೇಳ್ತೀನಿ. ಮತ್ತೆ ನಾನು ಅಜಯ್ ಮನೆಗೆ ಹೋಗಿ ಬರ್ತೀನಿ. ಪ್ಲೀಸ್ ನಿಮ್ಮ ಅಣ್ಣನಿಗೆ ಹೇಳಿ ಒಪ್ಪಿಸ್ಬಿಡು. ಹ್ಞೂ ಸರಿ, ನೀವು ಸ್ನಾನ ಮಾಡಿ ಫ್ರೆಶ್ ಆಗಿ ರೆಡಿಯಾಗಿ, ನಾ ಅಣ್ಣನಿಗೆ ಹೇಳ್ತೀನಿ ಎಂದು ಅಲ್ಲಿಂದ ಸಾಗುವಾಗ ಪವನ್ ಬಾಗಿಲ ಬಳಿ ನಿಂತಾಗ ಅವನನ್ನು ನೋಡಿ ಇಬ್ಬರು ಗಾಬರಿಯಾದರು. ಹಿಂದೆ ಅರ್ಜುನ್ ಬಂದು, ಬಾವ ಇಲ್ಲೇ ನಿಂತಿರಲ್ಲ, ಬನ್ನಿ ಒಳಗೆ. ಏನೂ ಕೆಲಸ ಇಲ್ಲ, ಮಹಿಳಾ ಮಣಿಗಳು ಏನೋ ಡೀಪ್ ಡಿಸ್ಕಷನಲ್ಲಿದ್ದರು, ನೋಡ್ತಾ ಇದ್ದೆ. ಊರಿಗೆ ಹೋಗಬೇಕು, ಸ್ವಲ್ಪ ಕೆಲಸ ಇದೆ. ನೀ ಇವತ್ತು ಆರು ಕರ್ಕೊಂಡು ಹೊರಗಡೆ ಹೋಗಬೇಕಾ? ಅವಳು ಬರಲ್ಲ ಅಂತಿದ್ದಾಳೆ ಬಾವ, ನಾನು ಹೋಗೋಣ ಅಂತಿದ್ದೀನಿ. ಏನಾರು ಹೋಗೋಣ ಮಾರ್ಕೆಟ್ಗೆ. ನಂತರ ಗೀತಾ, ಅಣ್ಣ ಅಜಯ್ ಮನೆಗೆ ಹೋಗಬೇಕು ಅಂತಿದ್ರು ಅತ್ತಿಗೆ. ಅಲ್ಲಿಗೆ ಕರ್ಕೊಂಡು ಹೋಗು, ಮತ್ತೆ ನೀ ಇಲ್ಲೇ ಇರು. ಅದಕ್ಕೆ ಇನ್ನೂ ರೆಡಿ ಆಗಿಲ್ಲ, ಈ ಡೋರ್ ಹಾಕ್ಕೊಂಡು ಕೂರು, ಮನೆಯಲ್ಲಿ ಜನ ಸರಿ ಇಲ್ಲ. ಬನ್ನಿ ಬಾವ, ನಿಮ್ಮ ಮಕ್ಕಳನ್ನ ರೆಡಿ ಮಾಡಿ ನಿಮ್ಮ ಊರಿಗೆ ಪ್ರಯಾಣ ಬೆಳೆಸಿ, ಸಾಕು ಇಲ್ಲಿ ಇದ್ದು ಮಾಡಿದ ಸಾಧನೆ ಎನ್ನುತ್ತಾ ರೂಮ್ ಬಾಗಿಲು ಹಾಕಿ ಹೋಗುವಳು. ಅರ್ಜುನ್ ಗೀತಾ ಎಂದು ಕೂಗುವಾಗ ನೀನು ರೂಮ್ ಬಿಟ್ಟು ಹೊರಗಡೆ ಬರಬೇಡ ಎಂದು ಹೇಳಿ ಹೋಗುವಳು. ಅರ್ಜುನ್ ಆರು ಮುಖ ನೋಡಿದಾಗ ಆರು ಅತ್ತಿದ್ದು ಗೊತ್ತಾಗಿ ಒಂದು ಪ್ಲಾಸ್ಟಿಕ್ ಹಾವಿಗೆ ಇಷ್ಟೊಂದು ಹೆದರೋದಾ? ಅಷ್ಟು ಕೂಡ ಧೈರ್ಯ ಇಲ್ವಾ? ಜೀವನನೇ ಎದುರಿಸುವಷ್ಟು ಧೈರ್ಯ ಇದೆ ನಿಂಗೆ, ಯಾಕೆ ಭಯ ಪಡ್ತೀಯಾ ಎಂದು ಹತ್ತಿರ ಬಂದು ಅವಳ ಮುಂಗುರುಳು ಸರಿಸುವಾಗ ಪಟ್ಟನೆ ಹಿಂದೆ ಸರಿದು ನಿಲ್ಲುವಳು ಆರು. ಅರ್ಜುನ್ ಕಣ್ಣಲ್ಲೇ ಯಾಕೆ ಎಂದಾಗ ನಾನು ಸ್ನಾನಕ್ಕೆ ಹೋಗ್ತೀನಿ, ನೀವು ರೆಡಿಯಾಗಿ, ಇವತ್ತು ಅಜಯ್ ಮನೆಗೆ ಹೋಗಿ ಬರೋಣ ಎಂದು ಅರ್ಜುನ್ ಮಾತನಾಡುವುದರಲ್ಲಿ ಬಾತ್ರೂಮ್ಗೆ ತೆರಳುವಳು ಆರು. ಅರ್ಜುನ್ ತನ್ನ ಮನಸ್ಸಿನಲ್ಲಿ ಏನೋ ಬೇರೆ ಇದೆ, ಇಬ್ಬರು ಮುಚ್ಚಿಡ್ತಾ ಇರಬಹುದು, ಇವಳಂತೂ ಬಾಯ್ ಬಿಡಲ್ಲ, ಗೀತಾನ ಕೇಳಬೇಕು. ಆದರೆ ಗೀತಾ ಇಲ್ಲೇ ಇರು, ಆರು ರೆಡಿ ಆಗೋವರೆಗೂ ಅಂದ್ಲು. ಅಂದರೆ ಮ್ಯಾಟರ್ ಬೇರೆ ಇದೆ ಅಂದ ಹಾಗೆ ಆಯಿತು. ಯಾವಾಗಲೂ ಬಾವ ಬಂದಾಗ ಗೀತಾ ತುಂಬ ಕೋಪ ಮಾಡ್ಕೋತಾಳೆ. ಅಂದರೆ ಬಾವ ಗೀತಾಗೆ ತೊಂದರೆ ಕೊಡ್ತಿರ್ಬಹುದಾ? ಇವತ್ತು ಆರುಗೆ ತೊಂದರೆ ಕೊಟ್ಟಿದ್ದಾನ? ಆದರೆ ಗೀತಾ ಹೇಳಬೇಕಿತ್ತು, ಯಾಕೆ ಹೇಳಿಲ್ಲ? ಅಮ್ಮನ್ನ ಕೇಳಲ್ಲ, ನೋಡೋಣ, ಈಗ ಸುಮ್ಮನೆ ಇದ್ದು ಮುಂದೆ ವಿಚಾರ ಮಾಡೋಣ. ಅಷ್ಟರಲ್ಲಿ ಆರು ರೆಡಿಯಾದಾಗ ಅವಳನ್ನು ನೋಡಿ, ಎಂದು ಹತ್ತಿರ ಬರುವಾಗ ಬೇಗ ಹೋಗೋಣ. ಅರ್ಜುನ್ ಯಾಕೆ ಇಷ್ಟು ಅರ್ಜೆಂಟ್? ಅಜಯ್ ಫೋನ್ ಮಾಡಿದ್ನಾ? ಹಾಗೇನಿಲ್ಲ, ನನಗೆ ಜ್ಯೋತಿ ನೋಡಬೇಕು ಅಂತ. ಅವತ್ತು ಮದುವೆ ದಿನ ಮಾತಾಡಿಸಿದ್ದು, ಮತ್ತೆ ಭೇಟಿಯಾಗಿಲ್ಲ. ಎಲ್ಲ ನೀವು ಮಾಡಿದ ಸಾಧನೆಯಿಂದ. ಈಗ ಬರ್ತಿರೋ ಇಲ್ವೋ ಅಥವಾ ನಾ ಒಬ್ಳೇ ಹೋಗ್ಲಾ ಎಂದು ಮೊಬೈಲ್ ತೆಗೆದುಕೊಂಡು ಹೊರಟು ನಿಂತಾಗ ಅರ್ಜುನ್ ಹತ್ತಿರ ಬಂದು ಯಾಕೆ ಗರಂ ಆಗ್ತೀಯಾ? ಮುಂಜಾನೆ ಎಷ್ಟು ಚೆನ್ನಾಗಿದ್ದೆ, ಈಗೇನಾಯ್ತು? ನಾನು ಬರ್ತೀನಿ, ಇಬ್ಬರೂ ಸೇರಿ ಹೋಗೋಣ. ಆದರೆ ನೀ ಇನ್ನೂ ಟಿಫನ್ ಮಾಡಿಲ್ಲ, ಮೊದಲು ಹೋಗಿ ಟಿಫನ್ ಮಾಡು, ನಂತರ ಹೋಗೋಣ. ನನಗೆ ಏನು ಬೇಡ, ಈಗ ಸದ್ಯ ಹೀಗೆ ಹೋಗ್ತೀನಿ. ಯಾವ ತಿಂಡಿ ತೀರ್ಥ ತಿನ್ನು ಅಂತ ಹೇಳಬೇಡಿ. ನೀವು ಬರೋದಾದರೆ ಬನ್ನಿ, ಇಲ್ಲ ಅಂದರೆ ಬೇಡ, ನಾ ಒಬ್ಬಳೇ ಹೋಗ್ತೀನಿ. ಬರ್ತೀನಿ, ನಿಮ್ಮ ತಾಯಿಗೆ ನೀವೇ ಹೇಳಿ ಬಾಯಿ ಎಂದು ಹೊರಟಾಗ ಅವಳ ಕೈ ಹಿಡಿದು ಯಾಕೆ ಹಠ, ನಾನು ಬರ್ತೀನಿ, ಇಬ್ಬರು ಹೋಗೋಣ, ಸ್ವಲ್ಪ ಏನಾದರೂ ತಿಂಡಿ ಮಾಡಿದರೆ. ನನಗೆ ಏನು ಬೇಡ ಅಂದೆ ತಾನೇ, ನೀವು ಯಾಕೆ ಹಠ ಮಾಡೋದು? ಪ್ಲೀಸ್ ಕೈ ಬಿಡಿ, ನಾ ಹೋಗ್ತೀನಿ. ನಿಮ್ಮ ಕಾಟ ಆಗಿದೆ ನನಗೆ. ಯಾಕಾದರೂ ಅಜಯ್ ಮದುವೆಗೆ ಹೋದ್ನೋ, ಅಲ್ಲಿಂದ ನನ್ನ ನರ್ಕ ಚಾಲು ಆಗ್ಬಿಟ್ಟಿದೆ, ಸಾಕಾಗಿದೆ ಜೀವನ. ಆಗ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದಾಗ ಕಣ್ಣೀರು. ಆರು ಕಣ್ಣೀರು ಕಂಡು ಯಾಕೆ ಕಣ್ಣೀರು, ಏನು ದುಃಖ ಪಡ್ತಾ ಇದೀಯಾ, ಏನಾಯ್ತು ಅಂತ ಆದರೂ ಹೇಳು ಗೀತಾ, ನೀನು ಏನು ಮುಚ್ಚಿಡ್ತಾ ಇದೀಯಾ ಅಂತ ಅನ್ನಿಸ್ತಾ ಇದೆ, ಹೇಳು ಏನಾಯ್ತು, ಯಾರು ಏನಂದ್ರು? ಆಗ ಅಲ್ಲಿಗೆ ಪವನ್ ಧ್ವನಿ ಜೊತೆ ಬಂದಾಗ ಅರ್ಜುನ್ ಹಿಂದೆ ಅಡಗಿ ನಿಲ್ಲುವಳು ಆರು. ಆಗ ಅರ್ಜುನ್ ಆರು ಮುಖ ನೋಡಿ ಅವಳು ಹೊರಗಡೆ ಹೋಗುವಾಗ ಆರು ಬಂದೆ ತಡಿ, ಇಬ್ರು ಹೋಗೋಣ ಎಂದು ಅವಸರದಲ್ಲಿ ಡ್ರೆಸ್ ಮಾಡಿಕೊಂಡು ಹೊರಗಡೆ ಬಂದ ಅರ್ಜುನ್. ಗೇಟ್ ಹತ್ತಿರ ಕಾರ್ ತೆಗೆದಾಗ ಆರು ಕಾರಲ್ಲಿ ಕುಳಿತು ಕಾರ್ ಅಜಯ್ ಮನೆಗೆ ಹೋಗುವನು. ಅಜಯ್ ಮನೆಗೆ ಹೋಗುವಾಗ ಅರ್ಜುನ್ ಮಾತನಾಡಿ ಯಾಕೆ ಆರು ತಿಂಡಿನೂ ತಿಂದೆ ಹೋಗ್ತಾ ಇರೋದು, ಅಲ್ಲಿ ನಿನ್ನ ಫೇವ್ರೆಟ್ ತಿಂಡಿ ಮಾಡಿದಾರಾ, ಅದಕ್ಕೆ ಆರುನ ಅಲ್ಲಿಗೆ ಬರೋ ವಿಷಯ ಗೊತ್ತಿಲ್ಲ ಅವ್ರಿಗೆ, ಹೇಳ್ದೆ ಹೋಗಿ ಜಗಳ ಮಾಡಬೇಕು ಯಾರ ಜೊತೆ, ಯಾಕೆ? ಅಲ್ಲಿ ಹೋದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ದಾರಿಯಲ್ಲಿ ಪಾನಿಪುರಿ ಅಂಗಡಿ ಕಂಡು ಆರು ಹಾಯ್ ಪಾನಿಪುರಿ ಎಂದು ಮುಖದಲ್ಲಿ ನಗು ಕಂಡಾಗ ಅರ್ಜುನ್ ಕಾರ್ ನಿಲ್ಲಿಸಿ ಇಳಿ ಆರು, ಪಾನಿಪುರಿ ತಿನ್ನುವಂತೆ. ಹಾ ಕೊಡಿಸ್ತೀರಾ? ಹ್ಞೂ ಬಾ ತಿನ್ನುವಂತೆ ಎಂದು ಡೋರ್ ಓಪನ್ ಮಾಡಿ ಕೈ ಹಿಡಿದು ಕರೆದುಕೊಂಡು ಹೋಗುವನು. ಅಂಗಡಿ ಮುಂದೆ ನಿಂತಾಗ ಮೊದಲು ಪ್ಲೇಟ್ ಪಡೆದು ಅದಕ್ಕೆ ಪೂರಿ ಪುಡಿ ಮಾಡಿ ಹಾಕಿ ನಂತರ ಪಾನಿ ಹಾಕಿಸಿ ಅದರ ಮೇಲೆ ಶೇವ್ ಹಾಕಿಸಿಕೊಂಡು ತಿನ್ನುವಳು. ಆರು ಖುಷಿಯಿಂದ ತಿನ್ನುವಾಗ ಅರ್ಜುನ್ ಅವಳ ಮುಖ ನೋಡುತ್ತಾ ನಿಂಗೆ ಪಾನಿಪುರಿ ಅಂದರೆ ಇಷ್ಟನಾ? ಹ್ಞೂ ತುಂಬ ಇಷ್ಟ, ನಿಮಗೆ ಮೊದಲೇ ಹೇಳಿದ್ನಲ್ಲ ನೆನಪಿಲ್ವಾ ಒಂದ್ಸಲ ಫೋನ್ ಮಾಡಿದಾಗ? ಹಾಂ ಹಾಂ ನೆನಪಿದೆ, ಈಗ ತಿನ್ನು ಎಂದಾಗ ಸುಮ್ಮನೆ ತಿನ್ನುವಳು. ನಂತರ ಸಾಕು ಹೋಗೋಣ ಬಾ ಎಂದು ಅಲ್ಲಿಂದ ಕರೆದುಕೊಂಡು ಅಜಯ್ ಮನೆಗೆ ಹೊರಡುವರು. ಕಾರ್ ಅಜಯ್ ಮನೆ ಮುಂದೆ ನಿಂತಾಗ ಅತ್ತೆ ಮಾವ ಅಜಯ್ ಜ್ಯೋತಿ ಬಾಗಿಲಲ್ಲಿ ಕಾಯುತ್ತಾ ಪ್ರೀತಿಯಿಂದ ಸ್ವಾಗತಿಸುವರು.
ನಗುತ್ತಾ ಒಳಗೆ ಹೋಗಿ ನಂತರ ಆರು ಅಡಿಗೆ ಕೋಣೆಗೆ ಸಾಗಿ ಲಟ್ಟಣಿಗೆ ಹಿಡಿದು ಕೈ ಹಿಂದೆ ಹಿಡ್ಕೊಂಡು ಅಜಯ್ ಅಂದಾಗ, ಏನದ್ಕೆ ಖುಷಿಯಾಗಿದ್ದೀರಾ? ಎಷ್ಟು ಖುಷಿಯಾಗ್ತಿದೆ ಗೊತ್ತಾ? ಈ ಖುಷಿಗೆ ನಿಮಗೆ ಏನು ಕೊಡಿಸ್ಲಿ? ಮೊಬೈಲ್ ಕೊಡಿಸ್ಲಾ ಅಥವಾ ನಿಮ್ಮ ಫೇವ್ರೇಟ್ ಪ್ಲೇಸ್ಗೆ ಹೋಗಿ ಬರ್ತೀರಾ? ಟಿಕೆಟ್ ಬುಕ್ ಮಾಡ್ಲಾ? ಕೆ ಆರು ಹತ್ತಿರ ಬಾ ಹೇಳ್ತೀನಿ ಎಂದು ತಾನೇ ಅಜಯ್ ಹತ್ತಿರ ಸಾಗಿ, ನಿನ್ನ ಎಲ್ಲ ಪ್ರೀ ಪ್ಲ್ಯಾನ್ ಮಾಡಿದ್ದೀಯಾ, ನೀನೇ ಎಲ್ಲದಕ್ಕೂ ಕಾರಣಕರ್ತ ಅಲ್ವಾ? ನಿನ್ನ ಇವತ್ತು ಬಿಟ್ಟರೆ ತಾನೇ ಎಂದು ಅಟ್ಟಿಸಿಕೊಂಡು ಹೋಗಿ ಹೊಡೆಯುವಾಗ ಅಜಯ್ ಓಡುತ್ತಾ, ಅದಕ್ಕೆ ಬೇಡ, ಏನು ಹೇಳ್ತಾ ಇದ್ದೀರಾ ನೀವು? ಯಾವುದು ಪ್ರೀ ಪ್ಲ್ಯಾನ್, ಏನು ತಿಳಿತಾ ಇಲ್ಲ ಎಂದು ಆರುವಿಂದ ತಪ್ಪಿಸಿಕೊಳ್ಳುವಾಗ, ಸುಳ್ಳು ಬೇರೆ ಹೇಳ್ತೀಯಾ? ಇವರನ್ನು ನೀನೇ ತಾನೇ ಅವತ್ತು ನಿನ್ನ ಮದುವೆಗೆ ಕರ್ಕೊಂಡು ಬಂದು ನನ್ನ ಜೊತೆ ಮದುವೆ ಮಾಡಿದ್ದು, ಎಲ್ಲ ಪ್ಲ್ಯಾನ್ ಮಾಡಿದ್ದೀರಾ? ನಮ್ಮ ಅಮ್ಮ ನನ್ನ ಮೇಲೆ ಕೋಪ ಮಾಡಿಕೊಂಡು ನನಗೆ ಬೈದ್ಲು, ಮನೆಯಿಂದ ಓಡಿಸಿದಾಳೆ, ಎಲ್ಲದಕ್ಕೂ ನೀನೇ ಕಾರಣ, ನಿನ್ನ ಇವತ್ತು ಬಿಡಲ್ಲ ಕಣು. ಅಯ್ಯೋ ಅದಕ್ಕೆ ಪ್ಲೀಸ್ ಬಿಡಿ, ಉರಿತಾ ಇದೆ, ತುಂಬ ಪೆಟ್ಟು ಬೀಳ್ತಾ ಇದೆ, ಅಣ್ಣ ಕಾಪಾಡು ಅಂತಾನೆ ಅಜಯ್. ಅದಕ್ಕೆ ಅರ್ಜುನ್, ಅಯ್ಯೋ ಬೇಡ ತಂದೆ, ಆವತ್ತು ಇವಳಿಗೆ ತಾಳಿ ಕಟ್ಟೆ ಕಪಾಳ ಮೋಕ್ಷ ಆಗಿದೆ, ಮತ್ತೆಲ್ಲಿ ಈಗ ಚಪಾತಿ ಆಗೋದು, ಮೊದಲೇ ಮೈ ಮೇಲೆಲ್ಲ ಡಿಸೈನ್ ಮಾಡ್ತಾ ಇದ್ದಾಳೆ, ನಿಂಗೆ ಚೆನ್ನಾಗಿದೆ ನಿನ್ನ ಮೈ ಮೇಲೆ ರಂಗೋಲಿ. ಅದಕ್ಕೆ ಜ್ಯೋತಿ, ಹೋಗ್ಲಿ ಬಿಡಿ ಅಕ್ಕ, ಪಾಪ ತುಂಬ ಪೆಟ್ಟಾಗ್ತಾ ಇದೆ. ಓ, ಇಲ್ಲಿ ಹೊಡೆದ್ರೆ ಅಲ್ಲಿ ನೋವಾಗುತ್ತಾ? ನಿನಗೂ ಗೊತ್ತಿತ್ತಾ ಇವನ್ ಪ್ಲ್ಯಾನು? ಅಯ್ಯೋ ನಿಜವಾಗ್ಲೂ ಯಾವುದು ಪ್ಲ್ಯಾನ್ ಅಲ್ಲ ಅಕ್ಕ, ಆಕಸ್ಮಿಕನೇ. ಈಗ ನಮ್ಮ ಭಾವನೆಗೆ ಏನಾಗಿದೆ? ತುಂಬ ಚೆನ್ನಾಗೇ ಇದ್ದಾರೆ, ಅವರ ಜೊತೆ ಹೊಂದ್ಕೊಂಡು ಹೋಗ್ಬಿಡಿ, ನೋಡಿ ಎಷ್ಟು ಸಮಾಧಾನದಿಂದ ಇದ್ದಾರೆ. ನೀನೇ ನೋಡು ಎಷ್ಟು ಚೆನ್ನಾಗಿ ಕೂತಿದ್ದಾರೆ, ಪಾಪ ತಮ್ಮ ಏಟು ತಿಂತಾ ಇದ್ದಾನೆ, ಬಂದು ಕಾಪಾಡಬೇಕು ಅನ್ನೋದಿಲ್ಲ ಇಂಥ ನಿನ್ನ ಗಂಡನಿಗೆ ಅಂತ ಅಣ್ಣ ಮೂಕ ಬಸವನ ಥರ ನೋಡಿಕೊಂಡು ಕೂತಿದ್ದಾರೆ. ಅಯ್ಯೋ ಅತ್ಗೆ, ಈಗ ನನ್ನ ಬಿಟ್ಬಿಡಿ, ಆಮೇಲೆ ನೀವು ಅವನ ಜೊತೆ ಮಾತಾಡಿ. ಏನಣ್ಣ ಒಂದಿಷ್ಟು ತಮ್ಮನ ಮೇಲೆ ಪ್ರೀತಿ ಇಲ್ವಾ? ಏ ಇದೇ ಕಣೋ, ಈಗ ಇವಳ ಕೈಲಿರೋ ಲಟ್ಟಣಿಗೆ ಇಸ್ಕೋಬೇಕಾ ಎಂದು ಆರು ಹತ್ತಿರ ಬರುವಾಗ, ಬನ್ನಿ ಹತ್ತಿರ, ನಿಮಗೂ ಬೀಳ್ತವೆ, ಬನ್ನಿ ಬನ್ನಿ. ಅಯ್ಯೋ ನಾನು ಯಾಕೆ ನಿನ್ನ ಹತ್ರ ಬರಲಿ? ಅಜಯ್, ಅದೇನೋ ಹೊಸ ಥರ ಇದೆಯಲ್ಲ, ಯಾವಾಗ ತಂದೀಯಾ? ತುಂಬ ಚೆನ್ನಾಗಿದೆ, ಮದುವೆಯಲ್ಲಿ ಗಿಫ್ಟ್ ಬಂದಿದ್ದ ಎಂದಾಗ ಎಲ್ಲರೂ ಅರ್ಜುನ್ ಕೈ ಮಾಡಿದ ಕಡೆ ತಿರುಗಿದಾಗ ಹಿಂದಿನಿಂದ ಆರು ಕೈಲಿರುವ ಲಟ್ಟಣಿಗೆ ಕಿತ್ಕೊಂಡು ಜ್ಯೋತಿ ಕೈಗೆ ಕೊಡುವನು. ಆಗ ಆರು ಅರ್ಜುನ್ ಮುಖ ನೋಡಿದಾಗ ಹೇಗೆ ನಾವು ಎಂದು ಹುಬ್ಬು ಹಾರಿಸಿದಾಗ, ಈಗ ನನ್ನ ಬಿಡಿ. ಬಿಡಲ್ಲ ಕಣೆ ಆರು, ನನ್ನ ತಮ್ಮನಿಗೆ ಹೊಡಿತೀಯ, ಪಾಪ ಅವನೇನು ಮಾಡಿದಾನೆ? ಅವನೇನು ಮಾಡಿಲ್ಲ, ಎಲ್ಲ ನಿಮ್ಮಿಂದ ಆಗಿದ್ದು, ಈಗ ಬಿಡಿ. ಆಗ ಅಜಯ್ ತಂದೆ, ಹೇಗಿದ್ದೀರಾ ಇಬ್ಬರು? ಆರು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀಯಾ, ಹೀಗೆ ಚೆನ್ನಾಗಿರು. ಮಾವ, ನಿಮಗೆ ನಂಬಿಕೆ ಇದೆಯಾ ಇವರಿಗೆ ಏನೂ ಆಗಲ್ಲ ಅಂತ?
ಅದಕ್ಕೆ ಹ್ಞೂ, ಸಂಪೂರ್ಣ ನಂಬಿಕೆ ಇದೆ. ಯಾಕೆ, ಏನಾಗುತ್ತೆ? ಅವನ ಹಣೆ ಬರಹ ಅಷ್ಟೇ ಇರುವಾಗ ಅದಕ್ಕೆ ನೀ ಹೇಗೆ ಕಾರಣ ಆಗ್ತೀಯಾ? ಇವನು ನನ್ನ ಮಗನೇ. ಹೋದ ಮಗನ ಬಗ್ಗೆ ವಿಚಾರ ಮಾಡೋದು ಬೇಡ. ಆ ಜಾಗ ತುಂಬೋದಕ್ಕೆ ಅರ್ಜುನ್ ಇದಾನಲ್ಲ, ಮತ್ತ್ಯಾಕೆ ಚಿಂತೆ? ನೀನು ಹೊಂದಿಕೊಂಡು ಹೋಗು. ಇವನು ಅವನಿಗಿಂತ ಒಳ್ಳೆಯವನು. ಅವನಿಗೆ ತುಂಬ ಕೋಪ, ಆದರೆ ಇವನು ತುಂಬ ಸಮಾಧಾನ. ಹ್ಞೂ ಹೌದು, ಅದು ನಿಜ. ಆದರೆ ಇದು ಸುಲಭ ಅಲ್ಲ. ಜನ ಎಲ್ಲ ಎರಡು ಗಂಡಂದಿರು ಅಂತಾರೆ, ನನಗೆ ನೋವಾಗಲ್ವಾ? ಸಚಿನ್ ಜೊತೆ ಮದುವೆ ಆಯಿತು. ಪರಿಚಯ ಇದ್ದಿದ್ದು ಬರೀ 2 ತಿಂಗಳು ಅಷ್ಟೇ. ಆದರೆ ಅರ್ಜುನ್ ಜೀವನ ಪೂರ್ತಿ ನಿನ್ನ ಜೀವನ ಸಂಗಾತಿ. ಅವನೇ ನಿನ್ನ ಜೀವನ. ಅವನೊಬ್ಬನೇ ಗಂಡ. ಸಚಿನ್ ಹೇಗೆ ಗಂಡ ಆಗ್ತಾನೆ? ಅವನು ನಿಂಗೆ ಯಾವ ರೀತಿ ಹೆಜ್ಜೆ ಹಾಕಿದ್ದಾನೆ? ಯಾವಾಗ ಹೆಗಲು ಕೊಟ್ಟು ನಿಂತಿದ್ದಾನೆ? ನಿನ್ನ ಕಷ್ಟ ಸುಖದಲ್ಲಿ ಪಾಲು ಹಿಡಿದಿದ್ದಾನಾ? ಏನೂ ಇಲ್ಲ. ಹಾಗಾದರೆ ಹೇಗೆ ಗಂಡ ಅಂತೀಯ? ಗಂಡ ಆದವನು ನಿನ್ನ ಕಷ್ಟ ಸುಖ ಸಂತೋಷ ಎಲ್ಲದಕ್ಕೂ ನಿನ್ನ ಜೊತೆ ಇರುವಂಥವನು. ಆದರೆ ಸಚಿನ್ ಏನು ಮಾಡಿದ್ದಾನೆ? ಅದಕ್ಕೆ ಆರು, ಏನೂ ಇಲ್ಲ ಮಾವ, ಆದರೆ ತಾಳಿ ಕಟ್ಟಿ ನನ್ನ ಮದುವೆ ಆಗಿದ್ರು. ಇದ್ದಿದ್ರೆ ನನ್ನ ಜೊತೆ ಇರ್ತಾ ಇದ್ರು. ಆದರೆ ಈಗ ಇಲ್ವಲ್ಲ. ಅವನೇ ನಿನಗೆ ಇನ್ನೊಂದು ಮದುವೆ ಮಾಡಿ ನೀನು ಸುಖವಾಗಿ ಇರಬೇಕು ಅಂತ ನಮ್ಮ ಕಡೆ ಭಾಷೆ ಮಾಡಿಸ್ಕೊಂಡಿದ್ದಾನೆ. ಮತ್ತೆ ಸಚಿನ್ ಸಹ ಸಂತೋಷ ಪಡ್ತಾನೆ. ನೋಡು, ನೀನೇ ವಿಚಾರ ಮಾಡು. ಈ ಕತೆ ಮುಂದುವರಿಯುವುದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ. ನಿಮ್ಮೆಲ್ಲರ ಅಭಿಪ್ರಾಯ ತುಂಬ ಖುಷಿ ಕೊಡುತ್ತವೆ. ಧನ್ಯವಾದಗಳು. ದಯವಿಟ್ಟು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ.